ಇದು ನಮ್ಮ ಶಾಪ್ ಎಲ್ಲಿ ಲೊಕೇಟ್ ಆಗಿದೆ ಅಂತಂದರೆ ಪ್ರೆಸೆಂಟ್ ಈಗ ನಾವು ಮಾತಾಡ್ತಾ ಇರೋ ಜಾಗ ಕುಣಿಗಲ್ ಬೈಪಾಸ್ ರೋಡ್. ಇದು Kunigal bypass road, N R S furniture ಅಂತ ನಮ್ಮ shop name, N R S furniture ನಮ್ಮ shop name. Mobile number write ಮಾಡ್ಕೊಳ್ಳಿ, ಡಿಸ್ಕ್ರಿಪ್ಷನಲ್ಲೂ ಇರುತ್ತೆ. ಇನ್ನೂ ಒಂದು ಸತಿ ಹೇಳ್ತೀನಿ, nine seven four zero three nine seven nine three nine, Rajashekhar ಅಂತ ನಮ್ಮ ತಂದೆಯವ್ರ ಹೆಸರು ಇದು. ಸೊ ಅವ್ರ ನಂಬರೇ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಯಾಕಂದರೆ ಶಾಪಲ್ಲಿ ಆಲ್ಮೋಸ್ಟು ಅವ್ರು ಇಲ್ಲೇ ಇರ್ತಾರೆ, ನಾವು ಬಂದು ಬೆಂಗಳೂರಲ್ಲಿ ಇರ್ತೀವಿ. ಫ್ಯಾಕ್ಟ್ರಿ ಉಸ್ತುವಾರಿ ನಮ್ಮ ಲೆಕ್ಕ ನಮ್ಮದು, ನಾವು ರೆಡಿ ಮಾಡೋದು ಫ್ಯಾಕ್ಟ್ರಿ ಅಲ್ಲಿ. ಅದು ಒಂದು ಸತಿ ಬೆಂಗಳೂರ್ದು ಯಾವಾಗ ಒಂದು ಸತಿ ವೀಡಿಯೋ ಅಪ್ಡೇಟ್ ಮಾಡ್ತೀನಿ. ಪ್ರೆಸೆಂಟ್ ಇಲ್ಲಿ ಬಂದಾಗ ಪ್ರತಿದಿನ ಅವೈಲೇಬಲ್ ಅವರೇ ಇರ್ತಾರೆ ನಿಮಗೆ. ನಮಸ್ತೆ ನಮ್ಮೆಲ್ಲ ಗ್ರಾಹಕರಿಗೂ. ಇದು ಇನ್ನೊಂದು ಮುಖ್ಯವಾದ ಇನ್ಫಾರ್ಮೇಷನ್ ಕೊಡಬೇಕಾಗಿರೋದು ಕಸ್ಟಮರ್ಗೆ. ಏನು ಅಂತಂದ್ರೆ ನೋಡಿ, ನೀವು ಇವಾಗ ಒಂದು ಯಾವುದೋ ಒಂದು ಸೋಫಾ ಬೈ ಮಾಡ್ತೀರಾ, ಅದ್ರೊಳಗಡೆ ಏನಿದೆ ಅಂತ ನಿಮಗೆ ಗೊತ್ತಾಗಲ್ಲ. ನಾವು ತಿಳಿಸ್ತೀವಿ ಅಷ್ಟೇ, thirty two density, forty density, fifty density. Sir spring ಹಾಕಿದ್ದೀವಿ, ಹೌದು ಸ್ಪ್ರಿಂಗ್ ಹಾಕಿದ್ದೀವಿ ಅಂತ ನಾವು ಹೇಳ್ತೀವಿ.
ಹಂಗಂದ್ರೆ ಏನು ಅಂತ ಗೊತ್ತೇ ಇರಲ್ಲ
ಸರ್ ಏನು ಡೆನ್ಸಿಟಿ ಅಂತಂದರೆ, ಸರ್ ಡೆನ್ಸಿಟಿ ಅಂತಂದರೆ ನಿಮಗೆ ಕುಷನಿಂದೊಂದು ಸಾಫ್ಟ್ನೆಸ್ಸಿಂದ ಹಿಡಿದು ಮತ್ತು ಆ ಡ್ಯೂರಬಿಲಿಟಿ ಅಂದರೆ ನಿಮ್ಗೆ ಎಷ್ಟು ದಿವಸ ವಾರಂಟಿ ಕೊಡ್ಬೋದು. ಎಕ್ಸಾಂಪಲ್ ಇವಾಗ ನೋಡಿ, ಹಿಪ್ನೋಸ್ ಸಾಫ್ಟ್ ಅಂತ ಬರುತ್ತೆ, ಎಕ್ಸಿಸ್ಟ್ ಸಾಫ್ಟ್ ಹಿಪ್ನೋಸ್. ಹಿಪ್ನೋಸ್ ಅಂತ ಅಂತಂದರೆ ನೀವು ಪೆಪ್ಸ್ ಅಂತ ಕೇಳಿರ್ಬೋದು.
ಹಾಂ ಹಾಂ ಸರ್, ಕೇಳಿ.
ಆ ಪೆಪ್ಸ್ನವ್ರದ್ದು ಹಿಪ್ನೋಸ್ ಅಂತ ಬರುತ್ತೆ. ಇದು ತೀರಾ ಸಾಫ್ಟಾಗಿ ಬರುತ್ತೆ. ತರ್ಟಿ ಟು ಡೆನ್ಸಿಟಿ ಅಂದರೆ ತುಂಬ ಸಾಫ್ಟ್ ಫಾರ್ಮ್ ಬರುತ್ತೆ. ಡೆನ್ಸಿಟಿ ಕಡಿಮೆ ಹೇಳ್ದಷ್ಟು ನಿಮಗೆ ಸಾಫ್ಟ್ನೆಸ್ ಇರುತ್ತೆ.
ಓಕೆ,
ಇವಾಗ ಫಿಫ್ಟಿಗೆ ಬಂದರೆ ಸ್ವಲ್ಪ ಹಾರ್ಡ್ ಇರುತ್ತೆ. ಸೊ ನೀವು ಫೀಲ್ ಮಾಡ್ಬೋದು ಇದನ್ನ. ಇದು ನೋಡಿ, ತುಂಬ ಸಾಫ್ಟ್ ಇದೆ, ಇದು ಹಾರ್ಡ್ ಇದೆ.
ಸ್ವಲ್ಪ ಹಾರ್ಡ್ ಇದೆ ಅದು ಅದು ಕಂಪೇರ್ ಮಾಡಿದ್ರೆ.
ಡೆನ್ಸ್ ಡೆನ್ಸಿಟಿನಲ್ಲಿ ಫಿಫ್ಟಿ ಅಂತ ಕೊಟ್ಟಿದ್ದೀವಿ.
ಹಾಂ ಸರ್.
ಸೊ ಇದು ತರ್ಟಿ ಟು ಇದೆ.
ಹಾಂ ಸರ್.
ಸರ್ ಇದೇನು ಸರ್ ತರ್ಟಿ ಟೂನಲ್ಲಿ ಇಷ್ಟೊಂದು ಸಾಫ್ಟ್ ಇದೆ, ಫಿಫ್ಟಿನಲ್ಲಿ ಇಷ್ಟೊಂದು ಹಾರ್ಡ್ ಇದೆ, ಮತ್ತು ಫಿಫ್ಟಿಗೆ ಯಾಕೆ ಜಾಸ್ತಿ ಬೆಲೆ, ತರ್ಟಿ ಟೂಗೆ ಯಾಕೆ? ಸರ್ ಇದು ತರ್ಟಿ ಟೂ ಬಂದು ನಿಮಗೆ ಇವಾಗ ಏನು ಸಾಫ್ಟ್ ಇದೆಯೋ, ಸೊ ಹೋಗ್ತಾ ಹೋಗ್ತಾ ಇನ್ನೂ ಸ್ವಲ್ಪ ಸಾಫ್ಟ್ ಆಗುತ್ತೆ.
ಹಾಂ ಸರ್.
ಕುತ್ಕೊಂಡಾಗ ನಿಮಗೆ ಫೀಲ್ ಜಾಸ್ತಿ ಆಗುತ್ತೆ, ಕಮ್ಮಿ ಗೊತ್ತಾಗಲ್ಲ.
ಹ್ಞೂ ಹ್ಞೂ
I mean ಈಗ ಇದು ಫಿಫ್ಟಿ ಏನಿದೆ ಇವಾಗ ಹಾರ್ಡ್ ಇದೆ.
ಓಕೆ,
ಸೊ ನೀವೊಂದು ಒಂದು ತಿಂಗಳು ಒಂದೂವರೆ ತಿಂಗಳು ಯೂಸ್ ಮಾಡ್ತಾ ಇದ್ದಂಗೆ ಇದಕ್ಕಿಂತ ಸಾಫ್ಟ್ ಆಗುತ್ತೆ. ಇದು ಜಾಸ್ತಿ ಆದಾಗ ಏನಾಗುತ್ತೆ, ನಿಮಗೆ ಲೈಫ್ ಟೈಮ್ ಅದೇ ಸಾಫ್ಟ್ ಇರುತ್ತೆ.
ಆಗುತ್ತೆ. ಹ್ಞೂ ಹ್ಞೂ
ಇದು ಹೋಗ್ತಾ ಹೋಗ್ತಾ ಸಾಫ್ಟ್ನೆಸ್ ಕಳ್ಕೊಳ್ಳುತ್ತೆ. ಸೊ ನೋಡಿ ಇವಾಗ ಈಗ ಇದೆಯಲ್ವಾ, ಹೋಗ್ತಾ ಹೋಗ್ತಾ ಈ ರೀತಿ ಕುತ್ಕೊಳುತ್ತೆ. ಡೆನ್ಸಿಟಿ ನಾವು ಕಡಿಮೆ ಹಾಕಿದಷ್ಟು ಇಷ್ಟು ಕುತ್ಕೊಳುತ್ತೆ. ಇದ್ರ ಮೇಲೆ ಕುತ್ಕೊಂಡಾಗ ತಿರ್ಗಾ ನಿಮ್ಗೆ ಅದು ಫೀಲೇ ಆಗಲ್ಲ, ಕೂತ್ಕೊಂಡು ಕೂತ್ಕೊಂಡು ಫೀಲ್ ಆಗಲ್ಲ.
ಹಾಂ, ಅದು ಸೋಫಾ ಮೇಲೆ ಕುತ್ಕೊಂಡು ಫೀಲ್ ಆಗಲ್ಲ.
ಈಗ ಇದೇನಿದೆ ನೋಡಿ, ಈ ರೀತಿ ಟೈಟ್ ಇದೆ. ಸೊ ಹೋಗ್ತಾ ಹೋಗ್ತಾ ನೀವು ಎಷ್ಟೇ ಟೈಟ್ ಮಾಡಿಬಿಟ್ರೂ ಇದೀಗೆ ವಾಪಸ್ ಬರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ, ಇದು ಡಿಫ್ರೆನ್ಸು.
ಆವಾಗ ಏನಾಗುತ್ತೆ, ನಿಮಗೆ ಸಾಫ್ಟ್ ಯಾವುದೋ ಒಂದು ಹತ್ತಿ ಮೇಲೆ ಕೂತ್ಕೊಂಡಂಗೆ ಫೀಲ್ ಆಗುತ್ತೆ.
ಹಾಂ
ಸೊ ಅದನ್ನು ಡೆನ್ಸಿಟಿ ಅಂತ ಹೇಳ್ತೀವಿ. ಈಗ ಕಸ್ಟಮರು ರೆಡಿ ಇರೋ ತೊಗೊಂಡೋಗಿರ್ತಾರೆ, ಸಾರಿ ಇನ್ನೊಬ್ರು ಬಂದು ನಮ್ಮ ಹತ್ರ ರೆಡಿ ಇರೋ ತೊಗೊಂಡೋಗಿರ್ತಾರೆ, ಅವ್ರಿಗೇನು ಪ್ರೆಸೆಂಟ್ ನೋಡಿರ್ತಾರೋ ಅದಕ್ಕೆ ತೊಗೊಂಡೋಗ್ತಾರೆ ಬ್ಲೈಂಡಾಗಿ.
ಹಾಂ ಸರ್. ಹಾಂ ಸರ್,
ಸೊ ಸೆಕೆಂಡ್ ನಿಮಗೆ ಇಂಪಾರ್ಟೆಂಟ್ ಮೆಸೇಜ್ ಏನು ಕಸ್ಟಮರ್ಗೆ ಕೊಡಬೇಕು ಅಂತಂದರೆ, ಈಗ ಯಾರೋ ಒಬ್ಬ ಕಸ್ಟಮರ್ ಬರ್ತಾರೆ, ಒಂದು ಸೋಫಾ ನಾವು ಇವಾಗ ಎಂಬತ್ತೈದು ಹೇಳ್ತಾ ಇದೀವಿ ಸರ್, ತೋರಿಸಿ ಎಂಬತ್ತೈದು ಸಾವಿರ ಇದನ್ನು ಹೇಳ್ತೀವಿ.
ಇದು ಎಂಬತ್ತೈದು ಹೇಳ್ತಿದ್ದೀರಾ? ಹ್ಞೂ ಹ್ಞೂ
ಸೊ ಇದು ಬಂದು ನಿಮಗೆ ಐದು ವರ್ಷದಿಂದ ಹತ್ತು ವರ್ಷದವರೆಗೂ ವಾರಂಟಿ ಕೊಡ್ತೀವಿ.
ಹ್ಞೂ ಹ್ಞೂ
ಕಸ್ಟಮರು ಯೋಚನೆ ಮಾಡ್ತಾರೆ, ಈಗ ಎಂಬತ್ತೈದು ಸಾವಿರ ದುಡ್ಡು ಹಾಕ್ತಾಯಿದ್ದೀನಿ, ಏನು ತೊಗೊಂಡು ಹೋಗ್ತಾ ಇದ್ದೀನಿ ನಾನು?
ಅವರು ಒಳಗಡೆ ಏನೇನಿದೆ ಅಂತ ಫೀಲ್ ಆಗಲ್ಲ.
ಹಾಂ, ಫೀಲ್ ಆಗಲ್ಲ, ಗೊತ್ತಾಗಲ್ಲ. ಅರ್ಜೆಂಟಲ್ಲಿ ಒಂದು ಹೊಸ ಮನೆ ಕಟ್ಟಿರ್ತೀನಿ, ಗೃಹ ಪ್ರವೇಶ ಮಾಡಬೇಕಪ್ಪ, ಬಂದವರು ನೆಂಟರು ಅವರೆಲ್ಲ ಹೋಗ್ತಾರೆ ಬರ್ತಾರೆ, ಅಟ್ಲೀಸ್ಟ್ ನನ್ನ ಮನೆ ಇರಲಿ ಫಸ್ಟು ತೊಗೊಂಡೋಗೋಣ. ಒಂದು ವಿಚಾರ ಮಾಡಿ ನೀವು ಎಂಬತ್ತೈದು ಸಾವಿರ ದುಡ್ಡು ಕೊಡ್ತಾ ಇದೀವಿ ಅಂತ ಸರ್, ಇವತ್ತು ಯಾವುದೋ ಒಂದು ಚಿಕ್ಕ ಐಟಮ್ ತೊಗೊಂಡು ನೂರು ಸತಿ ಎಳೆದು ನೋಡ್ತೀವಿ, ಬಟ್ಟೆ ತಗೊಂಡು ಇದು ನೀರಿಗೆ ಹಾಕಿದ್ರೆ ಹಿಂಜುತ್ತಾ ಇಲ್ವಾ, ಇದೆಲ್ಲ ನೋಡ್ತಾರೆ. ಸೊ ಒಂದು ಸೋಫಾ ನೀವು ತೊಗೊಂಡು ಹೋಗ್ತಾ ಇದ್ದೀರಾ ಅಂತಂದರೆ ಅದರೊಳಗಡೆ ಏನು ಹಾಕ್ತಾ ಇದ್ದೀವಿ, ಏನು ನೀವು ತೊಗೊತಾ ಇದ್ದೀರಾ, ಎಂಬತ್ತೈದು ಸಾವಿರ ದುಡ್ಡು ಕೊಟ್ಟು ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟು ನೀವು ಏನು ತೊಗೊತಾ ಇದ್ದೀರಾ ಅನ್ನೋದು ನಿಮಗೆ ಕನ್ಫರ್ಮ್ ಇರಬೇಕು. ಸೊ ಆ ಕನ್ಫರ್ಮಿಗೆ ಏನು ಮಾಡ್ತೀವಿ, ಎಕ್ಸಾಂಪಲ್ ಇವಾಗ ಕಸ್ಟಮರ್ ಬಂದು ಒಂದು ಆರ್ಡರ್ ಕೊಟ್ಟು ಹೋಗ್ತಾರೆ ಅಂದ್ಕೊಳ್ಳಿ, ಇವಾಗ ಒಂದು ಎಂಬತ್ತೈದು ಸಾವಿರ, ಒಂದು ಎರಡು ಸಾವಿರ, ಮೂರು ಸಾವಿರ ಏನೋ ಒಂದು ನೆಗೋಷಿಯಬಲ್ ಮಾಡಿ ಒಂದು ಫಿಫ್ಟಿ ಪರ್ಸೆಂಟ್ ಅಮೌಂಟ್ ಕೊಟ್ಟಿರ್ತಾರೆ.
ಹೌದು,
ಅವ್ರ ಮನೆಗೆ ಹೋಗ್ತಾರೆ, ಹದಿನೈದು ದಿವಸ ಟೈಮ್ ಕೊಟ್ಟಿರ್ತಾರೆ, ಇಲ್ಲ ಒಂದು ಇಪ್ಪತ್ತು ದಿವಸ ಟೈಮ್ ಕೊಟ್ಟಿರ್ತಾರೆ.
ನಾವು ಅಮೌಂಟ್ ಮಾಡ್ತಿದ್ದೀವಿ. ಹಾಂ,
ಸೊ ಆವಾಗ ಪ್ರೊಸೆಸ್ ಹೆಂಗೆ ನಡೆಯುತ್ತೆ ನಮ್ಮದು ಅಂತಂದರೆ, ಕಸ್ಟಮರ್ಗೆ ಪ್ರಾಮಿಸ್ ಮಾಡಿರ್ತೀವಿ, ಸರ್ ನಿಮಗೆ ಈ ರೀತಿಯೇ ಫಾರ್ಮ್ ಹಾಕ್ಕೊಡ್ತೀವಿ, ಈ ರೀತಿಯೇ ಬಟ್ಟೆ ಹಾಕ್ಕೊಡ್ತೀವಿ, ಈ ರೀತಿಯೇ ನಿಮಗೆ ಸ್ಟಿಚ್ ಮಾಡಿಕೊಡ್ತೀವಿ, ಈ ಕಲರೇ ಕೊಡ್ತೀವಿ, ಆ್ಯಂಡ್ ಇಷ್ಟು ಡೆನ್ಸಿಟಿದೇ ಫಾರ್ಮು ಇದೇ ಬ್ರ್ಯಾಂಡಿಂದ ನಿಮ್ಗೆ ಹಾಕ್ಕೊಡ್ತೀವಿ ಅನ್ನೋದು ಒಂದು ಮಾತು ತಿಳಿಸಿರ್ತೀವಿ. ಸೊ ಹೆಂಗಪ್ಪ ನಂಬೋದು ನಿಮ್ಮನ್ನು, ಎಲ್ಲ ರೆಡಿ ಮಾಡಿ ಕೊಟ್ಟಿರ್ತೀವಿ. ಈ ಥರ ಸರ್ ನಿಮ್ಮ ಐಟಮ್ ರೆಡಿ ಆಗಿದೆ ಬಂದು ತಗೊಂಡೋಗಿ ಅಂತಂದರೆ ಅವ್ರಿಗೇನು ಗೊತ್ತಾಗುತ್ತೆ, ಮೇಲ್ಗಡೆ ಬಟ್ಟೆ ಕಲರ್ ಕಲರಾಗಿ ಕಾಣುತ್ತೆ,
ಡೈರೆಕ್ಟ್ ಒಂದೇ ಸತಿ ಬಂದು ತಗೊಂಡೋಗಿ ಅಂತಂದರೆ ಅವ್ರಿಗೆ ಗೊತ್ತಾಗೋದಿಲ್ಲ.
ಹಾಂ ಅವ್ರಿಗೆ ಗೊತ್ತಾಗಲ್ಲ. ಕೆಲವ್ರು ತಗೊಂಡು ಹೋಗ್ತಾರೆ. ನಾವು ಕಸ್ಟಮರ್ಗೆ ಏನು ಹೇಳ್ತೀವಿ ಅಂತಂದರೆ, ನಮ್ಮ ಕಡೆಯಿಂದ ನಮ್ಮ ಕಡೆಯಿಂದ ಒಂದು ಫೆಸಿಲಿಟಿ ಏನು ಕಸ್ಟಮರ್ಗಿದೆ ಅಂದರೆ, ನಿಮ್ಗೊಂದು ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ, ಸ್ವಲ್ಪ ಹತ್ರ ಬನ್ನಿ. ಈಗ ಈ ಈ ಐಟಮ್ ನಾನು ಹಾಕಿದ್ದೀನಿ ಸರ್, ಇದ್ರೊಳಗಡೆ ನಿಮಗೆ ಡ್ಯೂರೋಫ್ಲೆಕ್ಸ್ ಫಾರ್ಮು ಫಿಫ್ಟಿ ಡೆನ್ಸ್, ಇವಾಗ ಹೇಳಿದೆ ನಿಮಗೆ ಹಿಪ್ನೋಸ್ ಅಂತ, ಇದು ಪೆಪ್ಸ್ದು. ಕಸ್ಟಮರ್ ಕೇಳ್ತಾರೆ ಬೇರೆ ಬೇರೆ ಬ್ರ್ಯಾಂಡಲ್ಲಿದೆ, ಇದರಲ್ಲಿ ಡ್ಯೂರೋಫ್ಲೆಕ್ಸು ಇನ್ನೊಂದು ಮತ್ತೊಂದು ಸ್ಲೀಪಲ್ಲೂ ಸುಮಾರು ಫಾರ್ಮ್ಗಳು ಬರುತ್ತೆ. ಒಂದು ಯಾವುದೋ ಒಂದು ಲಾಸ್ಟ್ ವೀಕ್ ಒಂದು ಕಸ್ಟಮರ್ ಒಂದು ಆರ್ಡರ್ ಕೊಟ್ಟಿದ್ರು, ಅವ್ರಿಗೆ ಡೀಟೇಲ್ಸ್ ಕಳಿಸ್ತಾ ಇರ್ತೀವಿ. ನೋಡಿ ಯಾವ ರೀತಿ ಡ್ಯೂರೋಫ್ಲೆಕ್ಸ್ ಫಾರ್ಮ್ ಹಾಕ್ತೀವಿ ಅಂತ ಹೇಳಿದ್ದೆ ಅವ್ರಿಗೆ. ಈ ಡ್ಯೂರೋಫ್ಲೆಕ್ಸ್ ಅಂದರೆ ಫಾರ್ಮ್ ಇದು, ಆಯಿತಾ. ಇದನ್ನು ಬರೀ ಫಾರ್ಮ್ ತೋರಿಸಿದ್ರೆ ಆಯಿತಾ, ಅದನ್ನು ಕಷ್ಟ ನಾವು ಹಾಕ್ತಾ ಇದ್ದೀವಾ ಇಲ್ವಾ ನೋಡಿ. ಅವರೊಂದು ಆರ್ಡರ್ ಕೊಟ್ಟಿದ್ರು with video step by step.
ವಿತ್ ವಿಡಿಯೋ ಕಳಿಸ್ತೀರಾ?
ಒಂದು ಮೊದಲನೇ ವೀಡಿಯೋದಲ್ಲಿ ಫ್ರೇಮು ಸರ್, ಫ್ರೇಮ್ ಫ್ರೇಮ್ಗಳು ಓಪನ್ ಮಾಡೋದಂಗೆ ಫ್ರೇಮ್ ಐತಲ್ಲಣ್ಣ, ಫ್ರೇಮ್ ಎತ್ಕೊಂಬ ನೋಡಿ ಸರ್, ಫ್ರೇಮ್ ಈ ರೀತಿ ಬರುತ್ತೆ ನೋಡಿ, ಈ ರೀತಿ ಬರುತ್ತೆ ವುಡ್ಡು, ಆಯಿತಾ.
ವುಡ್ಡು
ಹಾಂ, ವುಡ್ಡು ನೀವು ಫ್ರೇಮ್ ಒಳಗಡೆ ಇವಾಗ ನೋಡು, ಮಲೇಷಿಯನ್ ಹ್ಯಾಂಡ್ಲ್ ಇಲ್ಲಿ ಬನ್ನಿ, ಅದು ಕಸ್ಟಮರ್ಗೆ ನೀಟಾಗಿ ಗೊತ್ತಾಗುತ್ತೆ. ಇಲ್ಲಿ ಬನ್ನಿ ಸರ್, ನೋಡಿ ಈ ಡಿಸೈನು, ಈ ಡಿಸೈನಲ್ಲಿ ನಿಮ್ಗೆ ಏನಿದೆ ಅಂತ ಏನು ಗೊತ್ತಾಗುತ್ತೆ?
ಗೊತ್ತಾಗೋದಿಲ್ಲ ಸರ್.
ಗೊತ್ತಾಗ್ತಾ ಇಲ್ಲ ಅಲ್ವಾ? ಈಗ ನೋಡಿ ಗೊತ್ತಾಗುತ್ತೆ ನಿಮ್ಗೆ ಇದು ಕರೆಕ್ಟಾಗಿ ಡಿಸೈನ್ ಕಾಣ್ತಾ ಇದೆಯಾ, ಕವರ್ ಆಗಿರೋದು ಇದು.
ಇದೇ ಡಿಸೈನು ಫುಲ್ ಕವರ್ ಆಗಿದೆ ಇದು.
ಇದು ಹಾಕೋಕ್ಕೆ ಮುಂಚೆ, ಬಿಫೋರ್ ಇದು ಬಟ್ಟೆ ಎಲ್ಲ ಫಿನಿಶ್ ಆಗೋಕ್ಕೆ ಮುಂಚೆ ಈ ರೀತಿ ಬರುತ್ತೆ. ಆ್ಯಂಡ್ ಮರದ ವುಡ್ಡಲ್ಲಿ ನೋಡಿ ಇದು ಕಾಣುತ್ತೆ ನಿಮ್ಗೆ ನೀಟಾಗಿ.
ವುಡ್ಡು ಯಾವ ಥರ ಫಿನಿಶ್ ಆಗಿದೆ ಅಂತ.
ಹಾಂ, ಆ್ಯಂಡ್ ಇದು ಸೈಜ್ ಬಂದು ಸರ್ ನಿಮಗೆ ಮೂ ಮೂರು ಇಂಚು ಅಗಲ, ಆಯಿತಾ, ಎರಡು ಇಂಚು ದಪ್ಪ, ಅಗಲ ಮೂರು ಇಂಚು, ದಪ್ಪ ಎರಡು ಇಂಚು.
ಮೂರು ಇಂಚ್ ಅಗಲ, ಎರಡು ಇಂಚ್
ಫ್ರೇಮು ಇನ್ಸೈಡ್ ಫ್ರೇಮು ಮರ ಕಟ್ ಮಾಡಿಸೋ ಮರ ಕಟ್ ಮಾಡಿಸೋದು ಆ ಸೈಜಲ್ಲಿ ಬರುತ್ತೆ.
ಅದೇನು ಒಳಗಡೆ ಕೂತಿದೆ.
ಸೊ ಸ್ಟ್ರೆಂತ್ ತುಂಬ ಚೆನ್ನಾಗಿರುತ್ತೆ. ಫಸ್ಟ್ ಅಪ್ಡೇಟ್ ಇದು ಯಾವುದು ಫ್ರೇಮು ಕಸ್ಟಮರ್ಗೆ ಕಳಿಸೋದು, ಸರ್ ಈ ರೀತಿ ಫ್ರೇಮ್ ನಿಮ್ಮದು ರೆಡಿ ಆಗಿದೆ, ಆಯಿತಾ.
ಓಕೆ ಸರ್.
ನೆಕ್ಸ್ಟ್ ಅಪ್ಡೇಟ್ ಅವ್ರಿಗೆ ಸರ್ ಫ್ರೇಮ್ ಆದಮೇಲೆ ನಿಮ್ಮದು ಫಾರ್ಮಿಂಗ್ ನಡೀತಾ ಇದೆ ನೋಡಿ. ಫ್ರೇಮ್ ಆದಮೇಲೆ ಈ ರೀತಿ ಇನ್ ಕೇಸ್ ಕುಷನ್ ಹಾಕ್ಲಿಕ್ಕೆ ಮುಂಚೆ ಬೆಲ್ಟು ಮತ್ತು ಇದು ಇದರಲ್ಲೂ ನಿಮಗೆ ಬ್ರ್ಯಾಂಡೆಡಲ್ಲೇ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಆ ಕುಷನ್ ಬೆಲ್ಟ್ಗಳು ಡ್ಯೂರಬಿಲಿಟಿ ಬರುತ್ತೆ.
ಹ್ಞೂ ಹ್ಞೂ.
ಅದು ಬೆಲ್ಟಿಂದ ಐತಲ್ಲೇನಪ್ಪ, ಅದು ಎತ್ಕೊಂಬ ತೋರಿಸ್ತೀನಿ ನಾನು, ಅದು ತೋರಿಸ್ತೀನಿ ನಿಮಗೆ, ತೊಗೊಂಬರ್ಲಿ, ಅಷ್ಟರಲ್ಲಿ ಮಾತಾಡ್ತಾ ಇರ್ತೀನಿ. ನೋಡಿ ಈ ರೀತಿ ಸೆಕೆಂಡ್ ಅಪ್ಡೇಟು ಆಯಿತಾ. ಇದಾದಮೇಲೆ ಅವ್ರಿಗೆ ಸರ್ ನಿಮ್ಮದು ಫಾರ್ಮಿಂಗ್ ನೋಡಿ ರೆಡಿ ಆಗ್ತಾಯಿದೆ. ನೋಡಿ ನಿಮಗೆ ಫಸ್ಟಿಂದ ತೋರಿಸ್ತೀನಿ. ಆ್ಯಕ್ಚುಲಿ ಇದು ಡ್ಯೂರೋಫ್ಲೆಕ್ಸ್ ಫಾರ್ಮ್ ಹಾಕಿದ್ದೀವಿ ಅಂತ ಹೇಳ್ತೀವಿ. ನಿಮ್ಗೆ ಆಗಲೇ ವೈಟಾಗಿ ತೋರಿಸ್ತೀವಿ, ಇದು ಮೇಲ್ಗಡೆ ಒಂದು ಒಂದು ಇಂಚು ಸಾಫ್ಟಿ ಅಂತ ಹಾಕ್ತೀವಿ.
ಹಾಂ ಹಾಂ ಹಾಂ
ಆ ಸಾಫ್ಟಿ ಹಾಕಿದ್ಮೇಲೆ ಕೆಳಗಡೆ ಕಾಣಲ್ಲ. ಇದಕ್ಕೆ ಮುಂಚೆ ತೋರಿಸ್ತೀನಿ. ಆಮೇಲೆ ಅದರಲ್ಲಿ ವಾರಂಟಿ ಕಾರ್ಡ್ ಬರುತ್ತೆ.
ಹಾಂ ಹಾಂ.
ಯಾವುದ್ರಲ್ಲಿ ಫಾರ್ಮ್ಗೆ ಐದು ವರ್ಷ, ನಾವು ಸುಮ್ಮನೆ ವಾರಂಟಿ ಕೊಡೋದಿಲ್ಲ. ನೋಡಿ ಇಲ್ಲಿ ಹತ್ರ ಬನ್ನಿ, ನೋಡಿ ಇದು ವಾರಂಟಿ, ಐದು ವರ್ಷ ವಾರಂಟಿ ಅನ್ನೋದು ಡ್ಯೂರೋಫ್ಲೆಕ್ಸಿಂದನೇ ಕೊಡ್ತಾರೆ ನಮಗೆ. ಸೊ ಕಂಪ್ನಿಯಿಂದನೇ ಕೊಡ್ತಾರೆ, ಹಾಗಾಗೇ ವಾರಂಟಿ ಕೊಡ್ತೀವಿ ಹೊರತು ನಮ್ಮಿಂದ ನಾನು ವಾರಂಟಿ ಕೊಡಲ್ಲ.
ಕಂಪ್ನಿಯಿಂದಾನೇ ಕೊಡ್ತಾರೆ. ಹಾಂ ಹಾಂ.
ನಮ್ಮಿಂದ ನಾವೇನು ವಾರಂಟಿ ಕೊಡ್ಬೋದು ನಿಮಗೆ?
ಹ್ಞೂ ಹ್ಞೂ.
ಒಳಗಡೆ ಹಾಕೋ ವುಡ್ಡು ಹುಳ ಬರೋಲ್ಲ ಅನ್ನೋದು ಒಂದು ಗ್ಯಾರಂಟಿ.
ವುಡ್ಡು.
ಯಾಕಂದರೆ ಆಲ್ಮೋಸ್ಟ್ ಅದರಲ್ಲಿ ಯೂಸ್ ಆಗೋದು ಹೆಬ್ಬೇವು ಯೂಸ್ ಮಾಡ್ತೀವಿ, ನೀಮ್ ಯೂಸ್ ಮಾಡ್ತೀವಿ.
ಹ್ಞೂ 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 ಹ್ಞೂ.
ಮುಖ್ಯವಾಗಿ ಯೂಸ್ ಮಾಡೋದು ನೀಮು. ಆ ನೀಮ್ ಯೂಸ್ ಮಾಡೋದ್ರಿಂದ ಕಹಿ ಇರುತ್ತೆ, ಹುಳ ಬರೋದೇ ಇಲ್ಲ. ನೋಡಿ ಬೆಲ್ಟ್ ಅಂತ ಹೇಳಿದ್ವಿ, ನೋಡಿ ಈ ರೀತಿ ಬರುತ್ತೆ ಬೆಲ್ಟ್ ಅಂದರೆ.
ಇದರಲ್ಲೂ ಕ್ವಾಲಿಟಿ ಇದೆ ಸರ್.
ಹಾಂ, ಇದರಲ್ಲೇ ಕ್ವಾಲಿಟಿ ಇದೆ. ಇದು ಎಕ್ಸ್ಪೆಂಡ್ ನಿಮ್ಗೆ ಎಷ್ಟು ಬೇಕೋ ಅಷ್ಟಾಗುತ್ತೆ.
ಹ್ಞೂ ಹ್ಞೂ.
ಇದು ಮ್ಯಾಕ್ಸಿಮಮ್ ಇದರಲ್ಲಿ ಎರಡು ಮೂರು ಎರಡು ಬರುತ್ತೆ, ಎರಡು ಮೂರು ಬರುತ್ತೆ, ತ್ರೀ ಲೇಯರ್ ಬರುತ್ತೆ, ಟೂ ಲೇಯರ್ ಬರುತ್ತೆ, ತ್ರೀ ಲೇಯರ್ ಟೂ ಲೇಯರ್ ಎರಡು ಬರುತ್ತೆ.
ಓಕೆ. ಹ್ಞೂ ಹ್ಞೂ
ನಿಮಗೇನು ತೋರಿಸಿದ್ನಲ್ಲ ಇದು ಯೂಸ್ ಆಗುವಂಥ ಮೆಟೀರಿಯಲ್ಗಳು.
ಹ್ಞೂ.
ಪಿನ್ ಒಂದು ಇದು ತುಂಬ ಇದೆ. ಫ್ಯಾಕ್ಟ್ರಿಗೆ ಒಂದು ಸತಿ ಯಾವಾಗ ನಾನು ಕರ್ಕೊಂಡೋಗಿ ನಾನು ನಿಮಗೆ ಅಪ್ಡೇಟ್ ಮಾಡಿಕೊಡ್ತೀನಿ.
ಓಕೆ, ಮುಂದಿನ ವೀಡಿಯೋದಲ್ಲಿ ತೋರಿಸೋಣ ಸರ್.
ಕಸ್ಟಮರ್ ಹಾಂ ಮುಂದಿನ ವಿಡಿಯೋ ತೋರಿಸ್ತೀನಿ. ನಾನು ಅಲ್ಲಿಗೆ ಬಿಟ್ಟಿದ್ದೊಂದು ಎಕ್ಸ್ಪ್ಲೇನ್ ಮಾಡ್ತೀನಿ ಕಸ್ಟಮರ್ಗೆ.
ಹ್ಞೂ ಹ್ಞೂ.
ಸೆಕೆಂಡ್ ಒನ್ ಫಸ್ಟ್ ಅಪ್ಡೇಟ್ ಬಂದು ಫ್ರೇಮು, ಸೆಕೆಂಡ್ ಅಪ್ಡೇಟ್ ಬಂದು ಫಾರ್ಮಿಂಗು. ಆನಂತರ ಅವ್ರೇನು ಕ್ಲಾತ್ ಕೊಡ್ತಾರೆ ಇವಾಗ ನೋಡಿ. ನೀವು ವೀಡಿಯೋ ಇದು ಒಂದು ಸತಿ ವೀಡಿಯೋ ನೋಡಿ, ಜಸ್ಟು ಸೇಮ್ ಫ್ರೇಮಿಂಗ್ ಅಲ್ವಾ, ಕಾರ್ನರ್ ಶೀಟು ನೋಡಿ, ಹಾಗೆ ಅದು ಒಂದೆರಡು ನಿಮಿಷ ತೋರಿಸಿ ಗೊತ್ತಾಗುತ್ತೆ ಕಸ್ಟಮರ್ಗೆ.
ಹಾಂ ಹೌದು.
ನೋಡಿ ಇದು ಕಾರ್ನರು ಆಯ್ತಲ್ವಾ. ಸೊ ಇದೇ ಸೆಟಪ್ಗೆ ಇದಾದಮೇಲೆ ಅವ್ರಿಗೆ ಬಟ್ಟೆ ಹಾಕಿರೋದನ್ನ ಕಳಿಸ್ಕೊಡ್ತೀವಿ. ಅವ್ರು ಸೆಲೆಕ್ಟ್ ಮಾಡಿರೋದು ಯಾವುದೋ ಒಂದು ಬಟ್ಟೆ ಇರುತ್ತೆ. ಎಕ್ಸಾಂಪಲ್ ಇವಾಗ ನಾನು ಹೇಳಿದ್ನಲ್ಲ ನಿಮಗೆ, ಈಗ ಈ ಕಸ್ಟಮರ್ ಬಂದು ನೋಡಿ ಇದನ್ನು ಚೂಸ್ ಮಾಡಿದ್ದಾರೆ, ಮೊನ್ನೆ ಕೊಟ್ಟಿದ್ದು.
ಈ ಥರ ಕಲರ್.
ಇವಾಗ ನೀವೇನು ನೋಡಿದ್ರಿ ವೀಡಿಯೋ, ಅದು ರೆಡಿ ಆದಮೇಲೆ ಈ ರೀತಿ ಸರ್ ನಿಮ್ಮದು ರೆಡಿ ಆಗಿದೆ.
ಹಾಂ. ಹ್ಞೂ ಹ್ಞೂ. ಓಕೆ.
ಇದು ಫ್ಯಾಕ್ಟ್ರಿ ಬ್ಯಾಕ್ಗ್ರೌಂಡ್, ಅದು ನಿಮಗೆ ನೋಡ್ಬೋದು ಫ್ಯಾಕ್ಟ್ರಿ ಬ್ಯಾಕ್ಗ್ರೌಂಡ್ ಅದರಲ್ಲಿ ಆಯಿತಾ.
ಹ್ಞೂ ಹ್ಞೂ ಹ್ಞೂ.
ಫ್ಯಾಕ್ಟ್ರಿ ಇದು ನಮ್ಮದೊಂದು ಕಸ್ಟಮರ್ಗೆ ತುಂಬ ಮುಖ್ಯವಾಗಿ ಬೇಕಾಗಿರೋಂಥ ಪ್ರಾಮಿಸಿಂಗು. ಏನು ನಾವು ಕೊಡ್ತಾ ಇರೋದು ಬಜೆಟ್ಗೆ ಸರ್ ಹತ್ತು ರೂಪಾಯಿ ನಾನು ಖರ್ಚು ಮಾಡ್ತಾಯಿದ್ದೀನಿ ಅಂದರೆ ಏನಂತ ಖರ್ಚು ಮಾಡ್ತಾಯಿದ್ದೀನಿ ಅನ್ನೋ ಕ್ಲಾರಿಟಿ ಬೇಕು ಅವ್ರು, ಅಷ್ಟೇ, ಬೇರೆ ಏನಿಲ್ಲ. ಅದೊಂದು ಕ್ಲಾರಿಟಿ ತಿಳಿಸೋದೇ ನಮ್ಮದೊಂದು ಈ ಚಿಕ್ಕ ಪ್ರಯತ್ನ. ಇದು ನಮಗೆ ಮೇಜರಾಗಿ ಸಿಗೋವಂಥದ್ದು ನಮ್ಮ ಒಂದು ಶಾಪಲ್ಲಿ. ಕಸ್ಟಮರ್ ಏನು ತೊಗೊಂಡೋಗ್ತಾರೆ, ಅವ್ರು ತೊಗೊಂಡೋಗೋದು ಸರ್ ಈ ಐಟಮ್ ನಾನು ಎಂಬತ್ತೈದು ಸಾವಿರ ಕೊಟ್ಟಿದ್ದೀನಿ, ಅಕಸ್ಮಾತ್ ಅವ್ರ ಮನೆಗೆ ಯಾರು ಬಂದು ಕೂತ್ಕೊಂಡಾಗ ಎಲ್ಲಿಂದ ತಂದಪ್ಪ ಅಂತಂದರೆ ನನಗಿನ್ನ ಚೆನ್ನಾಗಿ ಅವರೇ ಎಕ್ಸ್ಪ್ಲೇನ್ ಮಾಡ್ತಾರೆ ಅವ್ರಿಗೆ. ಏ ನಾನು ಐಟಮ್ ನೋಡಪ್ಪ ಹಿಂಗೆ ಹಿಂಗೈತೆ, ನಾನು ಈ ಐಟಮ್ ಹಾಕ್ಸಿದ್ದೀನಿ, ನೀನು ಯಾವ್ದು ಹಾಕ್ಸಿದ್ಯಾ?
ಹೌದು ಹೌದು ಹೌದು.
ಅಕಸ್ಮಾತ್ ತರದೇ ಇರೋರು ಇದೇನು ಇವರು ಫ್ಯಾಕ್ಟ್ರಿ ಥರ ಇಟ್ಕೊಂಡಿರೋರ ಥರ ಮಾತಾಡ್ತಾವ್ರಲ್ಲ. ಆ ಒಂದು ಕನ್ಸೆಪ್ಟನ್ನ ತಿಳಿಸೋದೇ ನಮ್ಮ ಒಂದು ಜವಾಬ್ದಾರಿ. ಕಸ್ಟಮರ್ ಮೈಂಡ್ಗೆ ತಲೆಗೆ ಅವ್ರು ಏನು ತೊಗೊಂಡೋಗ್ತಾ ಇದ್ದಾರೆ ಅನ್ನೋದನ್ನ ಅವ್ರ ಮೈಂಡ್ಗೆ ಹಾಕೋದು ನಮ್ಮ ಜವಾಬ್ದಾರಿ.
Okay sir.